ನಮಸ್ಕಾರ, ಅಶ್ವವೇಗ ನ್ಯೂಸ್ಗೆ ಸ್ವಾಗತ. ನಾನು ಸಚಿನ್ ಹೆಮ್ಮಕ್ಕಿ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಕೊವಿಡ್ ಲಸಿಕೆಗೂ ಹೃದಯಾಘಾತಕ್ಕೂ ಸಂಬಂಧ ಇಲ್ಲ. ICMR ಮತ್ತು AIIMS ಅಧ್ಯಯನದಲ್ಲಿ ಮಹತ್ವದ ಅಂಶ ಬಯಲು. ಜೀವನ ಶೈಲಿಯಿಂದಲೇ ವಯಸ್ಕರಲ್ಲಿ ಹಾರ್ಟ್ ಅಟ್ಯಾಕ್. ನಾಯಕತ್ವ ಬದಲಾವಣೆ ಬಗ್ಗೆ ಮಾತನಾಡಬೇಡಿ. ರಾಜ್ಯದಲ್ಲಿ ಸಿದ್ದರಾಮಯ್ಯ ಇದ್ದಾರೆ, ಅಪಸ್ವರ ಎತ್ತಬಾರದು. ಶಿಸ್ತು ಉಲ್ಲಂಘಿಸಿದ್ರೆ ನೋಟಿಸ್ ಕೊಡ್ತೇನೆ ಎಂದ ಡಿಕೆಶಿ. ಮಾಹಿತಿ ಪಡೆಯದೆ ಮನೆಗಳಿಗೆ ಸ್ಟಿಕ್ಕರ್ ಅಳವಡಿಕೆ ಸರ್ಕಾರದ ನಡೆಗೆ ಕಮಲ ದಳ ಆಕ್ರೋಶ. ಇದು ಬೋಗಸ್ ಸಮೀಕ್ಷೆ ಅನ್ನೋದಕ್ಕೆ ಸ್ಟಿಕ್ಕರ್ ಸಾಕ್ಷ್ಯ ಎಂದು ಕಿಡಿ. ಕ್ಯಾನ್ಸರ್ ಆಸ್ಪತ್ರೆಯಲ್ಲಿ ಕ್ಲಿನಿಕಲ್ ಟ್ರಯಲ್ ಹಗರಣ. ಕೇಂದ್ರ ಔಷಧ ನಿಯಂತ್ರಣಾಲಯಕ್ಕೆ ರಾಜ್ಯ ಸರ್ಕಾರ ಪತ್ರ. ಹಗರಣದ ಬಗ್ಗೆ ತನಿಖೆ ನಡೆಸುವಂತೆ ಮನವಿ. ಬೈಕ್ ಟ್ಯಾಕ್ಸಿಗೆ ಕೇಂದ್ರ ಸರ್ಕಾರ ಗ್ರೀನ್ ಸಿಗ್ನಲ್. ವಾಣಿಜ್ಯೇತರ ಬೈಕ್ ಬಳಸಿ ಅಗ್ರಿಗೇಟರ್ ಸೇವೆ. ಓಡಾಟಕ್ಕೆ ಆಯಾ ರಾಜ್ಯ ಸರ್ಕಾರಗಳ ಅನುಮತಿ ಕಡ್ಡಾಯ.